ಬಿಟಿಎಂ ಕ್ಷೇತ್ರದ ಈಜಿಪುರ ವಾರ್ಡಿನಲ್ಲಿ ಅರುಲ್ ಮಿಗು ದೇವಿ ಶ್ರೀ ವೇಪಲೈ ಅಮ್ಮನ್ ಟೆಂಪಲ್ನಲ್ಲಿ ಆಡಿ ಪೂಜಾ ಕಾರ್ಯಕ್ರಮ ದೇವಸ್ಥಾನದ ಅಧ್ಯಕ್ಷರಾದ ಬಾಬುರವರ ನೇತೃತ್ವದಲ್ಲಿ ಬಹಳ ಅದ್ಧೂರಿಯಾಗಿ ನಡೆಯಿತು. ಸಚಿವ ರಾಮಲಿಂಗಾರೆಡ್ಡಿ, ಮಾಜಿ ಶಾಸಕಿ ಸೌಮ್ಯಾರೆಡ್ಡಿ, ಮಾಜಿ ಕಾರ್ಪೊರೇಟರ್ ಮುರುಗೇಶ್ ಮೊದಲಿಯಾರ್, ಹಲವಾರು ಮುಖಂಡರು, ಸ್ಥಳೀಯರು, ಗ್ರಾಮಸ್ಥರು ದೇವಿಯ ದರ್ಶನ ಪಡೆದು ಪುನೀತರಾದರು. ಇದೇ ಸಂದರ್ಭದಲ್ಲಿ ಸಮಾಜ ಸೇವಕಿ ಕವಿತಾರವರು ರಂಗೋಲಿ ಸ್ಪರ್ಧೆಯಲ್ಲಿ ಗೆದ್ದ ಮಹಿಳೆಯರಿಗೆ ಸಚಿವ ರಾಮಲಿಂಗಾರೆಡ್ಡಿ ಸಮ್ಮುಖದಲ್ಲಿ ವಿತರಿಸಿದರು. ಬಂದಂತಹ ಭಕ್ತಾದಿಗಳಿಗೆ ಪ್ರಸಾದದ ಗಂಜಿಯನ್ನು ವಿತರಿಸಿದರು. ದೇವಸ್ಥಾನದ ಅಧ್ಯಕ್ಷರಾದ ಬಾಬುರವರು ಹಾಗೂ ಸಮಾಜ ಸೇವಕಿ ಕವಿತಾರವರು ಮಾತನಾಡಿ, ಸಚಿವ ರಾಮಲಿಂಗಾರೆಡ್ಡಿ ಕುಟುಂಬದವರಿಗೆ ಹಾಗೂ ಸಮಸ್ತ ನಾಡಿನ ಜನತೆಗೆ, ಈಜಿಪುರ ವಾರ್ಡಿನ ಜನತೆಗೆ ದೇವಿಯು ಒಳ್ಳೆಯದನ್ನು ಮಾಡಲಿ ಎಂದು ದೇವರಲ್ಲಿ ಬೇಡಿಕೊಂಡರು.
ಓಂ ಶಕ್ತಿ ಜಯ ಶಕ್ತಿ ಜಯ ಜಯ ಭೀಮ ಭೀಮ ಶಕ್ತಿ, ಭಕ್ತಿಯ ಕಣ್ಣಲ್ಲಿ ನೀ. ಪರಶಕ್ತಿ ಸುರಶಕ್ತಿ ತತ್ಪರ ಪರ ಪರಾಶಕ್ತಿ, ಭಕ್ತರ ಬೆನ್ನಲ್ಲಿ ನೀ. ಈ ಅಬಲೆ ಕಣ್ಣೀರಲೇ ಜಲಪಾತ ತುಂಬಾಗಿದೆ, ಕಲ್ಲೆದೆಯನು ಕರಗಿಸಿ.
ಒಂಬತ್ತನೇ ತಾರೀಕು, ಹತ್ತನೇ ತಾರೀಕು, ಹನ್ನೊಂದನೇ ತಾರೀಕು ಮೂರು ದಿವಸ ಫಂಕ್ಷನ್ ಇತ್ತು. ಫಸ್ಟು ಒಂಬತ್ತನೇ ತಾರೀಕು ಗೆರಗ ಎತ್ಕೊಂಡು ಎಲ್ಲ ಊರೆಲ್ಲ ರೌಂಡ್ ಹೊಡ್ಕೊಂಡು ಬಂದಿದ್ದೀವಿ, ಮೆರವಣಿಗೆ ಬಂತು. ಆಮೇಲೆ ನಿನ್ನೆ ಎಲ್ಲ ಹುಡುಗರು ಆಟ ಆಡಿದ್ರು. ಇವತ್ತು ಅನ್ನದಾನ ಮತ್ತು ರಂಗೋಲಿ ಕಾಂಪಿಟೇಷನ್ ಇಟ್ಟಿದ್ದೀವಿ. ಸಾಹೇಬರು ಬಂದರು. ಅವ್ರು ಬಂದು ಅವ್ರಿಗೆ ಏನೇನು ಮಾಡಬೇಕು ಮಾಡಿಬಿಟ್ಟು, ಅವ್ರು ಬಂದು ಎಲ್ಲ ರಂಗೋಲಿನ ನೋಡಿಕೊಂಡು ಎಲ್ಲ ಮಾಡಿಬಿಟ್ಟು, ಅವ್ರು ಹೇಳಿದ್ರೆ ಅರ್ಜೆಂಟ್ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಎಲ್ಲ ಕರೆಕ್ಟಾಗಿ ಮಾಡಿಕೊಟ್ಬಿಟ್ಟು ನಮ್ಮ ಸಾಹೇಬ್ರೆ ಎಲ್ಲ ನಮ್ಗೆ ಕ್ಲಿಯರೆನ್ಸ್ ಮಾಡ್ತಾಯಿದ್ರು. ನಾವು ನಲವತ್ತೈದು ವರ್ಷ ಆಯಿತು ಇದು ದೇವಸ್ಥಾನ ಸ್ಟಾರ್ಟ್ ಮಾಡಿ. ಸ್ಟಾರ್ಟ್ ಮಾಡುವಾಗ ಟೂ ತೌಸಂಡ್ ಸಿಕ್ಸಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಟೂ ತೌಸಂಡ್ ಹದಿನೇಳು ಹದಿನಾರು ಸಾಹೇಬರು ಬಂದಿರೋದು ಇಲ್ಲಿಗೆ. ನನಗೆ ಅಷ್ಟೊಂದು ಕರೆಕ್ಟಾಗಿ ಗೊತ್ತಿಲ್ಲ. ಅವ್ರು ಬಂದ ಮೇಲೆ ನಮಗೆ ಸ್ವಲ್ಪ ಇದು ಗ್ರಾನೈಟು, ಮೇಲ್ಗಡೆ ಅದು ವಿಗ್ರಹ, ಟೈಲ್ಸು ಏನೇನು ಬೇಕು ಎಲ್ಲ ಮಾಡಿಕೊಟ್ರು. ಅದು ಮಾಡ್ದೇ ಬಂದು ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಓಪನ್ ಮಾಡಿದ್ವಿ. ಸಾಹೇಬರೇ ಬಂದು ಓಪನ್ ಮಾಡಿಕೊಟ್ರು. ನಮಗೆ ಬಂದು ಫಸ್ಟು ಸ್ಟಾರ್ಟಿಂಗ್ನಲ್ಲಿ ಬಂದು ಅಕ್ಕಪತ್ರ ಏನಿಲ್ಲ ನಮ್ಮ ಏರಿಯಾಗೆ.
ರಾಮಲಿಂಗಾರೆಡ್ಡಿ ಸಾಹೇಬರು ಬಂದ ಮೇಲೆ ನಮ್ಗೆ ಹಕ್ಕುಪತ್ರ ಮತ್ತು ಒಂಟಿ ಮನೆ ಲೋನು ಒಂದೇ ಸಲ ತೊಂಬತ್ನಾಲ್ಕು ಮನೆಗೆ ಲೋನ್ ಇಸ್ಕೊಟ್ರು ನಮಗೆ. ಅಷ್ಟೇ ಜನರಲ್ಲಿ ಅರ್ಧ ಮನೆ ಕಟ್ಬಿಟ್ಟಿದ್ದಾರೆ, ಇನ್ನೂ ಸ್ವಲ್ಪ ಕಟ್ಟಬೇಕು, ಅಷ್ಟೇ ಬ್ಯಾಲೆನ್ಸ್ ಇದೆ. ಇಷ್ಟೆಲ್ಲ ನಮ್ಮ ಸಾಹೇಬರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಸಾಹೇಬರು ಅವರೇ ಬರಬೇಕು ಅಂದ್ಬಿಟ್ಟು ನಾವು ಇದು ಮಾಡ್ತಾಯಿದ್ದೀವಿ.
ದೇವಸ್ಥಾನ ಚಿಕ್ಕದೇನೆ, ಬಟ್ ಕೊರೋನಾ ಟೈಮ್ನಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಫುಲ್ಲು ಡೆತ್ಗಳಾಯಿತು. ಬಟ್ ನಮ್ಮ ಏರಿಯಾದಲ್ಲಿ ಮಾತ್ರ ಈಜಿಪುರ ಸ್ಲಮ್ಮಲ್ಲಿ ಡೆತ್ಗಳು ಕಡಿಮೆ ಅಂದರೆ ಕಡಿಮೆ. ಅಂದರೆ ಚೆ ದೇವಸ್ಥಾನ ಚಿಕ್ಕದಿದ್ದರೂ ಇಲ್ಲಿ ಅಮ್ಮಂದು, ವೇಪಲೆ ಅಮ್ಮಂದು ಬಂದು ಶಕ್ತಿ ಇದೆ ಅಂತ ನಮ್ಮ ಒಂದು ಬಂದು.
ಮಾಡಿ ಹದಿನೈದು ವರ್ಷ ಆಯಿತು. ಎಲ್ಲ ಈ ಊರಲ್ಲಿ ಇರೋರು ಎಲ್ಲರೂ ಸೇರಿ ಚೆನ್ನಾಗೇ ಪೂಜೆ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗೇ ನಡೀತಾ ಇದೆ. ಅದಕ್ಕೂ ಪೂಜೆ ನಡ್ಸೋಕ್ಕೆ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವ್ರ ಸಪೋರ್ಟಿಂದ ನಾವು ಚೆನ್ನಾಗಿ ಮಾಡ್ತಾ ಇದ್ದೀವಿ. ಎಲ್ಲರೂ ಸೇರಿ ಮಾಡ್ತಾ ಇದ್ದಾರೆ. ಮೂರು ದಿವಸ ಹಬ್ಬ ಇದು. ಯಾವಾಗಲೂ ವರ್ಷ ವರ್ಷ ಮೂರು ದಿವಸ ಹಬ್ಬ ಇರೋದು. ಕರಗ ಇತ್ತು ಫಸ್ಟ್ ದಿವಸ. ಎರಡನೇ ದಿವಸ ಏನು ಮಾಡಿಲ್ಲ, ಹಂಗೆ ಪೂಜೆ ಆಯಿತು. ಮೂರನೇ ದಿವಸ ರಂಗೋಲಿ ಪೋಟಿ, ಅನ್ನದಾನ ಎಲ್ಲ ಇತ್ತು. ನಮ್ಮ ಸಾಹೇಬ್ರು ಬಂದರು. ಸಾಹೇಬ್ರು ಬಂದು ನಮಗೆ ಪೂಜೆ ಚೆನ್ನಾಗಿ ನಡೆಸ್ಕೊಟ್ಬಿಟ್ಟು ಆಶೀರ್ವಾದ ಮಾಡ್ಬಿಟ್ಟು ಹೋಗಿದ್ದಾರೆ.
ಆಮೇಲೆ.
ಈ ಈ ಒಂದು ಇಂದಿರಾ ಗಾಂಧಿ ಸ್ಲಮ್ ಅಂದರೆ ನಾವೆಲ್ಲ ಸ್ಲಮ್ಮಲ್ಲೇ ಬದುಕಿದವರು ಅವಾಗಿಂದ. ಇವರು ನಮ್ಮ ರಾಮಲಿಂಗಾರೆಡ್ಡಿ ಅಣ್ಣ ಬಂದ ಮೇಲೆ ನಮ್ಮ ಸ್ಲಮ್ ಹೋಗ್ಬಿಟ್ಟು ರಾಮನ ಇದು ಇಂದಿರಾ ಗಾಂಧಿ ನಗರ ಆಯಿತು. ಇಂದಿರಾ ನಗರ ಇಂದಿರಾ ಗಾಂಧಿ ನಗರ ಆಯಿತು. ಪ್ಲಸ್ ಇನ್ನೊಂದು, ಯಾವಾಗೇ ಕರೆದ್ರೂ ಇಮಿಡಿಯೇಟಾಗಿ ಬರ್ತಾರೆ ನಮಗೆ. ಫೋನ್ ಮಾಡಿದ್ರೆ ಸಾಕು, ಏನಪ್ಪ ಅಂತ ಸಮಸ್ಯೆ ಇದ್ದರೆ, ಏನೇ ಸಮಸ್ಯೆ ಇದ್ದರೂ ನಮ್ಗೆ ಹೇಳಿ ಇಲ್ಲಿ ಬರೋಕ್ಕೆ ಹೇಳ್ತಾರೆ.
ಅವರು ಒಂದೆರಡು ಮಾತು ಮಾತಾಡೋದು.
ಪ್ಲಸ್ ಇನ್ನೊಂದು, ಈ ದೇವಸ್ಥಾನದಲ್ಲಿ ನಾವು ಸಣ್ಣ ದೇವಸ್ಥಾನ ಇತ್ತು ಆಗ. ಈ ದೇವಸ್ಥಾನ ಇಷ್ಟು ದೊಡ್ಡದಾಗಿ ಮಾಡಿದ್ದಾರೆ ಅಂದರೆ ಆ ರಾಮಲಿಂಗಾರೆಡ್ಡಿ ಅಣ್ಣನೇ ಕಾರಣ ಇದಕ್ಕೆ. ಅವರಿಲ್ಲ ಅಂದರೆ ಇಷ್ಟೆಲ್ಲ ನಡೆಯಲ್ಲ.
ರಾಮಲಿಂಗ ಸಾರು ಬಂದಿರೋದಕ್ಕೆ ಎಲ್ಲದಕ್ಕೂ ಧನ್ಯವಾದಗಳು.